ಇದು V news Kannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಸರಗಳ್ಳತನ ಮಾಡಿದವನನ್ನ ಬಂಧಿಸುವಲ್ಲಿ nagamangala ಪೊಲೀಸರು ಯಶಸ್ವಿ. ಎಸ್, ಡಿಯೋ ಹೋಂಡಾ ಬೈಕ್ನಲ್ಲಿ ಹೋಗುತ್ತಿದ್ದ ಮಹಿಳೆಯ ಮಾಂಗಲ್ಯ ಸರ ಕಿತ್ತುಕೊಂಡು ಪರಾರಿಯಾಗಿದ್ದ ಸರಗಳ್ಳನನ್ನ ಪ್ರಕರಣ ನಡೆದ ಕೆಲವೇ ಕೆಲವು ಗಂಟೆಗಳಲ್ಲಿ ಪತ್ತೆ ಹಚ್ಚುವ ಮೂಲಕ ಆರೋಪಿಯನ್ನ ಬಂಧಿಸುವಲ್ಲಿ nagamangala ಪೊಲೀಸರು ಯಶಸ್ವಿಯಾಗಿದ್ದಾರೆ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬೂನಹಳ್ಳಿ ಹೋಬಳಿ ಭೂತೇಶ್ವರ ನಗರದ ಗ್ರಾಮದ ವಾಸಿ ತಿಪ್ಪೇಶ್ ಉರ್ಫ್ ಭರತ್ ಬಿನ್ ಹನುಮಂತಪ್ಪ ಎಂಬಾತನೇ ಸರಗಳ್ಳತನದ ಆರೋಪಿ. ತನ್ನ ಬೈಕ್ನಲ್ಲಿ ಬೆಳ್ಳೂರು ಕ್ರಾಸ್ನ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಸಮೃದ್ಧಿ ಹೋಟೆಲ್ ಸಮೀಪ ಹೋಗುತ್ತಿದ್ದಾಗ ಹಿಂದಿನಿಂದ ಬಂದ ಬೈಕ್ ಸವಾರನೊಬ್ಬ ತನ್ನ ಮಾಂಗಲ್ಯ ಸರ ಕಿತ್ತುಕೊಂಡು ಪರಾರಿಯಾಗಿದ್ದಾನೆ ಎಂದು nagamangala ತಾಲೂಕು ಬೆಳ್ಳೂರು ಹೋಬಳಿಯ ವಡ್ಡರಹಳ್ಳಿ ಗ್ರಾಮದ ಶ್ರೀಮತಿ ಚೈತ್ರಾ ಕಿರಣ್ ಕುಮಾರ್ ಎಂಬ ಮಹಿಳೆ ಬೆಳ್ಳೂರು ಪೊಲೀಸ್ ಠಾಣೆಯಲ್ಲಿ ಹದಿನೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ದೂರು ದಾಖಲು ಮಾಡಿದ್ರು. mandya ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶದಂತೆ ತಂಡ ರಚಿಸಿದ ದಿನವೇ ಸಂಜೆ ನಾಲ್ಕು ಗಂಟೆಯ ವೇಳೆಗೆ ಸ್ಥಳೀಯ ಸಿಸಿಟಿವಿಗಳ ಮೂಲಕ ಕಳ್ಳನ ಜಾಡು ಹಿಡಿದ ಸಿಪಿಐ ನಿರಂಜನ್ ನೇತೃತ್ವದ ಆರಕ್ಷಕ ಸಿಬ್ಬಂದಿಗಳ ತಂಡ ತುಮಕೂರು ಬಳಿಯ ಸಿಎಸ್ಪುರದ ಸಮೀಪ ಕೃತ್ಯಕ್ಕೆ ಬಳಸಲಾಗಿದ್ದ ಬೈಕ್ ಸಮೇತ ಕಳ್ಳನನ್ನ ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದ ನಂತರ ನಡೆಸಲಾದ ವಿಚಾರಣೆಯಲ್ಲಿ nagamangala ದ ಪ್ರಕರಣದ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಪೊಲೀಸ್ ಠಾಣೆಯ ಕೂಗಳತೆಯ ಅಂತರದಲ್ಲಿ ಮಾಡಲಾಗಿದ್ದ ಮತ್ತೆರಡು ಸರಗಳ್ಳತನ ಪತ್ತೆಯಾಗಿವೆ. ಒಟ್ಟು ಅರವತ್ತೊಂಬತ್ತು ಗ್ರಾಂ ತೂಕದ ಸುಮಾರು ಏಳು ಲಕ್ಷ ರು ಬೆಲೆ ಬಾಳುವ ಮೂರು ಚಿನ್ನದ ಸರಗಳು ಮತ್ತು ಕೃತ್ಯಕ್ಕೆ ಬಳಸಲಾಗಿದ್ದ ಬೈಕ್ ಸಮೇತ ಕಳ್ಳನನ್ನ ಬಂಧಿಸಲಾಗಿದೆ.
ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಎಎಸ್ಪಿ ತಿಮ್ಮಯ್ಯ ಹಾಗೂ ಡಿವೈಎಸ್ಪಿ ಚೆಲುವರಾಜುರವರು ಪ್ರಕರಣವನ್ನ ಪತ್ತೆ ಹಚ್ಚಲು ನೇಮಿಸಿದ ಕೇವಲ ಕೆಲವೇ ಗಂಟೆಗಳಲ್ಲಿ ಕಳ್ಳನನ್ನ ಮಾಲು ಸಮೇತ ವಶಕ್ಕೆ ಪಡೆಯಲಾಗಿರುವ ಸಿಪಿಐ ನಿರಂಜನ್ ನೇತೃತ್ವದ ಪಿಎಸ್ಐ ರವಿಕುಮಾರ್ ಮತ್ತು ಸಿಬ್ಬಂದಿಗಳ ತಂಡವನ್ನ ಅಭಿನಂದಿಸಿದ್ದಾರೆ.